ನಮಸ್ಕಾರ ವೀಕ್ಷಕರೇ, 7th ಗೇರ್ಗೆ ಸ್ವಾಗತ. ನಿಮಗೆಲ್ಲರಿಗೂ ತಿಳಿದಿರುವ ಹಾಗೆ ಇತ್ತೀಚೆಗೆ ಗೋಲ್ಡ್ ಸ್ಮಗ್ಲಿಂಗ್ ಪ್ರಕರಣದಲ್ಲಿ ಕನ್ನಡದ ಮಾಣಿಕ್ಯ ಚಿತ್ರದ ನಟಿ ರನ್ಯಾ ರಾವ್ರನ್ನ ಬೆಂಗಳೂರು ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದಲ್ಲಿ ಬಂಧಿಸಲಾಗಿದೆ. ಈ ಪ್ರಕರಣದಲ್ಲಿ ಕೋರ್ಟ್ ಅವರಿಗೆ ಜಾಮೀನು ನೀಡದೆ ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಲಾಗಿದೆ. ವಕೀಲರ ಮೂಲಕ ಎಷ್ಟೇ ಹೋರಾಟ ಮಾಡಿದರೂ ಆರ್ಥಿಕ ಅಪರಾಧಗಳ ನ್ಯಾಯಾಲಯ ಬೇಲ್ ಮಂಜೂರು ಮಾಡದೆ ಅದಕ್ಕೆ ಕೆಲವೊಂದು ಬಲವಾದ ಕಾರಣಗಳನ್ನು ನೀಡಿದೆ. ಅದೇನೆಂದು ನೋಡುತ್ತಾ ಹೋಗುವುದಾದರೆ, ರನ್ಯಾ ರಾವ್ ಪ್ರಕರಣ ದೇಶದ ಭದ್ರತೆಗೆ ಸಂಬಂಧಿಸಿದ್ದು ಹಾಗೂ ದೇಶದ ಆದಾಯದ ಮೇಲೆ ಪರಿಣಾಮ ಬೀರುತ್ತದೆ ಎಂದು ಕೋರ್ಟ್ ಹೇಳಿದೆ. 12 ಕೋಟಿ ಬೆಲೆ ಬಾಳುವ 14 ಕೆಜಿ ಅಕ್ರಮ ಚಿನ್ನ ಸಾಗಣೆ ಮಾಡಿದ್ದಕ್ಕೆ ಪ್ರಾಥಮಿಕವಾದ ಸಾಕ್ಷ್ಯಗಳಿವೆ ಹಾಗೂ ಇದಕ್ಕೆ ಹವಾಲಾ ಹಣ ಬಳಕೆಯಾಗಿರುವ ಶಂಕೆ ಇದೆ ಎಂದಿದೆ. ಸುಮಾರು 27 ಬಾರಿ ದುಬೈ ಪ್ರಯಾಣ ಮಾಡಿದ್ದಾರೆ, ಅಲ್ಲದೆ ಏರ್ಪೋರ್ಟಲ್ಲಿ ಪ್ರೋಟೋಕಾಲನ್ನು ಉಲ್ಲಂಘಿಸಿದ್ದಾರೆ ಎಂಬಂತಹ ಗಂಭೀರವಾದ ಕಾರಣಗಳನ್ನು ನೀಡಿ ಬೇಲ್ ರದ್ದು ಮಾಡಿದೆ. ಈ ಪ್ರಕರಣದ ನಂತರ ನಮ್ಮಲ್ಲಿ ಕೆಲವೊಂದು ಪ್ರಶ್ನೆಗಳು ಮೂಡುವುದು ಸಹಜ. ಅದೇನೆಂದರೆ, ದುಬೈನಿಂದಲೇ ಏಕೆ ಕೆಜಿಗಟ್ಟಲೆ ಅಕ್ರಮ ಚಿನ್ನ ಭಾರತಕ್ಕೆ ಬರುತ್ತಿದೆ? ಗೋಲ್ಡ್ ಸ್ಮಗ್ಲಿಂಗ್ ಮಾಡುವವರಿಗೆ ಇದರಿಂದ ಏನು ಲಾಭ ಎಂಬ ಪ್ರಶ್ನೆಗಳು ಹೆಚ್ಚು ಕುತೂಹಲಕ್ಕೆ ಎಡೆಮಾಡಿಕೊಟ್ಟಿದೆ. ವೀಕ್ಷಕರೇ, ಹಾಗೆ ನೋಡುತ್ತಾ ಹೋಗುವುದಾದರೆ ದುಬೈನಲ್ಲಿ ಚಿನ್ನದ ದರವು ಭಾರತಕ್ಕಿಂತ ಕಡಿಮೆ, ಚಿನ್ನದ ಮೇಲಿನ ತೆರಿಗೆಯೂ ಕಡಿಮೆ. ಹಾಗಾಗಿ ಸ್ಮಗ್ಲರ್ಗಳಿಗೆ ಇದೇ ದೊಡ್ಡ ಲಾಭ. ದುಬೈನ ಮಾರುಕಟ್ಟೆಗೆ ಪರಿಶುದ್ಧವಾದ ಚಿನ್ನವು ಬರುವುದರಿಂದ ಹಾಗೂ ಅಪರಾಧಗಳಿಂದ ನುಣುಚಿಕೊಳ್ಳಲು ಸಾಕಷ್ಟು ಅವಕಾಶಗಳಿರುವುದರಿಂದ ದಂಧೆಕೋರರಿಗೆ ಇದು ವರದಾನವಾಗಿದೆ. ಚಿನ್ನ ಕಳ್ಳ ಸಾಗಾಟ ಮಾಡಿ ಬಂಧಿತರಾಗಿರುವ ಆರೋಪಿಗಳಲ್ಲಿ ಬಹುತೇಕ ಮಂದಿಗೆ ಸುಲಭದಲ್ಲಿ ಜಾಮೀನು ಸಿಗುತ್ತಿದೆ. ಕೆಲವೇ ಪ್ರಕರಣಗಳಲ್ಲಿ ಮಾತ್ರ ಶಿಕ್ಷೆ ಪ್ರಕಟವಾಗುತ್ತಿದೆ. ಭಾರತಕ್ಕೆ ಪ್ರತಿ ವರ್ಷ ಅಂದಾಜು 150 ಟನ್ನಷ್ಟು ಚಿನ್ನವು ಕಳ್ಳದಾರಿಯಲ್ಲಿ ಬರುತ್ತಿದೆ ಎನ್ನಲಾಗಿದೆ. ಅಕ್ರಮ ಚಿನ್ನ ಸಾಗಾಟದಲ್ಲಿ ಕೇರಳ ಮುಂಚೂಣಿಯಲ್ಲಿದ್ದರೂ ತಮಿಳುನಾಡು, ಮಹಾರಾಷ್ಟ್ರ, ಕರ್ನಾಟಕ, ಗುಜರಾತ್, ಉತ್ತರ ಪ್ರದೇಶ ರಾಜ್ಯಗಳು ನಂತರದ ಸ್ಥಾನದಲ್ಲಿವೆ. ಗುಪ್ತಚರ ಇಲಾಖೆಯ ವರದಿಗಳ ಪ್ರಕಾರ ಕಳೆದ 5-6 ವರ್ಷಗಳಲ್ಲಿ ಕೇರಳದಲ್ಲೇ 4,000ಕ್ಕೂ ಅಧಿಕ ಪ್ರಕರಣಗಳನ್ನು ದಾಖಲಿಸಿಕೊಂಡು 3,000 ಕೆಜಿಗೂ ಅಧಿಕ ಚಿನ್ನವನ್ನು ವಶಪಡಿಸಿಕೊಳ್ಳಲಾಗಿದೆ ಎನ್ನಲಾಗಿದೆ. ಅಕ್ರಮ ಗೋಲ್ಡ್ ಸ್ಮಗ್ಲಿಂಗ್ಗೆ ಹಲವಾರು ತಂತ್ರಗಳನ್ನು ಬಳಸಿ ಚಿನ್ನವನ್ನು ಗುರಿ ಮುಟ್ಟಿಸಲಾಗುತ್ತಿದೆ. ವಿಮಾನ ನಿಲ್ದಾಣದ ಶೌಚಾಲಯದ ಗೌಪ್ಯ ಸ್ಥಳದಲ್ಲಿಟ್ಟು ಅದನ್ನು ಕ್ಲೀನಿಂಗ್ ಸಿಬ್ಬಂದಿಯ ಮೂಲಕ ಹೊರತರಿಸುವುದು ಒಂದು ತಂತ್ರವಾದರೆ, ದುಬೈನಿಂದ ಅಂತಾರಾಷ್ಟ್ರೀಯ ವಿಮಾನದಲ್ಲಿ ಬರುವ ಅಕ್ರಮ ಚಿನ್ನ ಸಾಗಾಟಗಾರರು ನಿಲ್ದಾಣದಲ್ಲಿ ಇಳಿಯುವ ಮುನ್ನ ಸೀಟ್ ನಂಬರ್ ಅನ್ನು ಬದಲಾಯಿಸಿ ಚಿನ್ನದ ಗಟ್ಟಿಯನ್ನು ವಿಮಾನದಲ್ಲೇ ಇಟ್ಟು ನಂತರ ಆ ಸೀಟ್ ನಂಬರನ್ನು ದೇಶದೊಳಗೆ ಪ್ರಯಾಣಿಸುವ ತನ್ನ ಸಹವರ್ತಿಗೆ ಹೇಳಿ ಹೋಗುತ್ತಾರೆ.
ಸ್ವದೇಶಿ ವಿಮಾನದಲ್ಲಿ ತೆರಳುವಾಗ ಯಾವುದೇ ತಪಾಸಣೆಗಳು ಇಲ್ಲದ ಕಾರಣ ಆ ಲೋಕಲ್ ಸ್ಮಗ್ಲರ್ ಚಿನ್ನದ ಗಟ್ಟಿಯನ್ನು ಸುರಕ್ಷಿತವಾಗಿ ದಡ ಮುಟ್ಟಿಸುತ್ತಾನೆ. ಇದಲ್ಲದೆ ಬಟ್ಟೆಯ ಮೇಲೆ ಪೇಸ್ಟು ರೂಪದಲ್ಲಿ ಚಿನ್ನವನ್ನು ಲೇಪಿಸುವುದು, ಟ್ಯಾಬ್ಲೆಟ್, ಶೂ, ಒಳ ಉಡುಪು, torch, mixie, geyser, remote control ಹಾಗೂ ಆಟಿಕೆಗಳಲ್ಲಿ ಅಡಗಿಸಿಟ್ಟು ಚಿನ್ನವನ್ನು ಸಾಗಿಸಲಾಗುತ್ತಿದೆ. ಕಾಂಡೋಮ್ ಬಳಸಿ ಸಹ ಅದರಲ್ಲಿ ಚಿನ್ನವನ್ನು ಗುದದ್ವಾರದಲ್ಲಿ ಅಡಗಿಸಿಟ್ಟು ಸಹ ತರಲಾಗುತ್ತಿದೆ. ಇತ್ತೀಚಿನ ವರ್ಷಗಳಲ್ಲಿ ಬಿಗಿಯಾದ ತಪಾಸಣೆಯಿಂದ ಹಲವಾರು ಪ್ರಕರಣಗಳು ಪತ್ತೆಯಾಗುತ್ತಿದ್ದರೂ ನಿಲ್ದಾಣದಲ್ಲಿ ಕಾರ್ಯನಿರ್ವಹಿಸುತ್ತಿರುವ ರೆವೆನ್ಯೂ ಅಧಿಕಾರಿಗಳು, ಕಸ್ಟಮ್ ಅಧಿಕಾರಿಗಳು, ವಿಮಾನ ನಿಲ್ದಾಣದ ಸಿಬ್ಬಂದಿಗಳು, ಗಗನಸಖಿಯರು ಹಾಗೂ ಕಾರ್ಮಿಕರು ಪರೋಕ್ಷವಾಗಿ ಬೆಂಬಲ ನೀಡುತ್ತಿರುವುದರಿಂದ ಈ ದಂಧೆ ಅವ್ಯಾಹತವಾಗಿ ನಡೆಯುತ್ತಿದೆ. ಈ ರೀತಿ ಕಳ್ಳಸಾಗಣೆ ಮಾಡುವ ಸ್ಮಗ್ಲರ್ಗಳಿಗೆ ಅರಬ್ ರಾಷ್ಟ್ರಗಳಿಂದ ಲಕ್ಷಗಟ್ಟಲೆ ಕಮಿಷನ್ ಕೊಡುವ ಹಾಗೂ ಇನ್ನೂ ನಾನಾ ರೀತಿಯ ಆಮಿಷಗಳನ್ನು ಒಡ್ಡಲಾಗುತ್ತಿದೆ. ಹಾಗಾದರೆ ದುಬೈಗೆ ಹೋದವರೆಲ್ಲ ಚಿನ್ನ ತರಬಹುದೇ? ಇದು ಸಾಧ್ಯವಿಲ್ಲ. ವಿಸಿಟಿಂಗ್ ವೀಸಾದಲ್ಲಿ ದುಬೈಗೆ ಹೋದವರು ಚಿನ್ನಾಭರಣವನ್ನು ತರುವಂತಿಲ್ಲ. ಸಿಬಿಐಸಿ ನಿಯಮದಂತೆ ಯುಎಇನಲ್ಲಿ ಕನಿಷ್ಠ 6 ತಿಂಗಳು ನೆಲೆಸಿದ್ದು ನಂತರ ಬರುವುದಾದರೆ ಮಾತ್ರ ಗಂಡಸರು 20 ಗ್ರಾಂ ಅಥವಾ 50,000 ರೂಗಳು ಹಾಗೂ ಹೆಂಗಸರು ಮತ್ತು ಮಕ್ಕಳು, 15 ವರ್ಷಕ್ಕಿಂತ ಕಡಿಮೆ ಇರುವ ಮಕ್ಕಳು 40 ಗ್ರಾಂ ಅಥವಾ 1 ಲಕ್ಷ ರೂಪಾಯಿಗಳವರೆಗೆ ಯಾವುದೇ ಕಸ್ಟಮ್ ಡ್ಯೂಟಿ ಇಲ್ಲದೆ ಬಂಗಾರವನ್ನು ತರಬಹುದು. ಆದರೆ ಇದಕ್ಕೆ ಸರಿಯಾದ invoice, bill proof, purity certificate ಹಾಗೂ ಐಡಿ ಪ್ರೂಫ್ ಅನ್ನು ಏರ್ಪೋರ್ಟ್ನ ರೆಡ್ ಚಾನಲ್ನಲ್ಲಿ ಕಸ್ಟಮ್ ಅಧಿಕಾರಿಗಳ ಮುಂದೆ ಡಿಕ್ಲೇರ್ ಮಾಡಿ ದೇಶದ ಒಳಕ್ಕೆ ತರಬೇಕಾಗುತ್ತದೆ. ಇದೇ ರೀತಿ ನಾನಾ ನಿಬಂಧನೆಗಳನ್ನು ಹಾಕಿ ಚಿನ್ನಾಭರಣಗಳನ್ನು ತರಲು ಅವಕಾಶ ನೀಡಲಾಗಿದೆ. ಒಂದು ವೇಳೆ ಅಕ್ರಮವಾಗಿ ಚಿನ್ನ ತಂದಿದ್ದೇ ಆದರೆ ಅದು ಆರ್ಥಿಕವಾಗಿ ಅಪರಾಧವಾಗುತ್ತದೆ.
ಇದೇ ಇವತ್ತಿನ ವಿಶೇಷ. ಧನ್ಯವಾದಗಳು.